ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ನಮ್ಮ ಕಲಬುರಗಿ ಜಿಲ್ಲೆಯ ಕಡಕೋಳದ ಮಡಿವಾಳಪ್ಪ ಅನುಭಾವಿ ಕವಿ. ಆ ಅನುಭಾವಿ ಕವಿ ಅನುಭವಿಸಿದಂಥ ನೋವು, ಸಂಕಟ, ಯಾತನೆ, ಅನುಭವ ಅವೆಲ್ಲವುಗಳ ಸಂಗಮವಾಗಿ ನನ್ನ ತಂದೆ ಕಡಕೋಳದ ಕಾರಂಜಿಯಮ್ಮ ಕವಿತೆಯೊಂದನ್ನು ಬರೆದಿದ್ದಾರೆ. ಆ ಕವನ ನಿಮಗಾಗಿ. ಎಂಥ ಕಾವ್ಯ ಕನಸಿದೋ ಕಟೆದ ಮೂರ್ತಿಯೋ, ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ, ಎಂಥ ಕಾವ್ಯ ಕನಸಿದು. ಯಾವ ತಾಯ ಬಸೀರೋ ಭುವನ ಭಾಗ್ಯವೋ, ಆ ಬೆಳಕ ತೊಟ್ಟ ರೂಪೋ ಕರಿರುಳು ಕಡೆದ ಮಿಂಚೋ, ಈ ನೆಲದಿ ಸಿಡಿದ ಸ್ಫೋಟವೋ. ಕಡಕೋಳದ ಕಾರಂಜಿಯು ಮಡಿವಾಳ ಮಹಂತನು, ಎಂಥ ಕಾವ್ಯ ಕನಸಿದು. ಎಂಥ ಘನದ ಬದುಕು ಸರಳ ನೇರನು, ಆ ಧೀರತೆ ಇನ್ನಾರಿಗೆ, ಅಜ್ಞಾನದ ಅಸಮಾನಕ್ಕೆ, ಅನ್ಯಾಯದ ಅಕೃತ್ಯಕ್ಕೆ ಬೆಂಕಿ ಮಳೆಯ ಸುರಿಸಿದಂಥ ಧೀರನವನು, ಎಂಥ ಕಾವ್ಯ ಕನಸಿದು. ತಿಪ್ಪೆಯೋಳು ಹುಟ್ಟಿದರು ಪತ್ರೆ ಪುಷ್ಪ ತಾನು, ಆ ದೇವಗೆ ಸಲ್ಲದೇನು, ತನ್ನಂತೆ ಪರರ ಜೀವವ ತಾ ತಿಳಿದ ಜ್ಞಾನಿಗೇನು ಎಂದೋರಿದ ವಿಚಾರಧೀರ ಧೃತಿ ನೇರನು, ಎಂಥ ಕಾವ್ಯ ಕನಸಿದೋ ಕಟೆದ ಮೂರ್ತಿಯೋ, ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ, ಎಂತ ಕಾವ್ಯ ಕನಸಿದು. ತಾನೇ ನೀನು ನೀನೇ ತಾನು, ನೀನೇ ಅಲ್ಲ ತಾನೇ, ತಾನೇ ಸೂರ್ಯ ಚಂದ್ರ ತಾರೆ, ತಾನೇ ಪೃಥ್ವಿಯ ಪುವಾಯು, ಈ ಕಾಯ ಕರಣ ಪ್ರಾಣ, ತಾನೇ ಮಡಿವಾಳ ತಾನೇ ತಾ ಮಹಂತನಾದವನೋ ಎಂಥ ಕಾವ್ಯ ಕನಸಿದು ಕಟೆದ ಮೂರ್ತಿಯೋ. ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ ಎಂಥ ಕಾವ್ಯ ಕನಸಿದು. ಬಿದುನೂರು ಕೋಟ ಜನುಮ ತಾಯಿ ಗಂಗಮ್ಮ, ತಾ ತಂದೆ ಕೂನ ತಿಳಿಯನು ಕ್ಷೀಣಮಗೇರಿ ಮಹಾಂತನು, ಆ ಗುರುವೇ ಎಲ್ಲ ಸೂತ್ರನು. ಈ ಅರಳಿದ ಗುಂಡಿಗೆಗೆ ಬಸವ ಸನ್ಮಿತ್ರನು ಎಂಥ ಕಾವ್ಯ ಕನಸಿದೋ ಕಟೆದ ಮೂರ್ತಿಯೋ. ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ ಎಂಥ ಕಾವ್ಯ ಕನಸಿದು. ಲಿಂಗ ದೀಕ್ಷೆ ಪಡೆಯ ಬಯಸೆ ಧೂಳುಗಾಳಿ, ಆ ಬಯಕೆ ಸುತ್ತ ಬೇಲಿ, ಕಿತ್ತಿದ ಮುರಿದು ಕೀಲಿ, ಆ ಶರಣ ಕೊಟ್ಟ ಲಿಂಗ. ಸಂಭ್ರಮದ ಶಿವಯೋಗದ ಸಮರತಿ ಭಾವನಾ ಎಂಥ ಕಾವ್ಯ ಕನಸಿದೋ ಕಟೆದ ಮೂರ್ತಿಯೋ. ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ ಎಂಥ ಕಾವ್ಯ ಕನಸಿದು. ಯಾರು ತನ್ನ ಬೈದರು ಆಗ ಸಮಾಧಾನ, ಆಲಿಂಗಾಂಗ ಯೋಗ ಭೋಗ ಕಳೆದ ವ್ಯಸನ ಕೂನ, ಈ ನಿಲುವೆ ತನ್ನ ಬೇಟ.
ಎಂದರುಹಿದ ಶಿವತತ್ವದ ಕಾಮಧೇನು ಎಂಥ ಕಾವ್ಯ ಕನಸಿದು. ಊರು ತುಂಬ ಕ್ರಾಂತಿಯು ಮತದ ಭ್ರಾಂತಿಯು, ಹಾಹೊಲಸು ಜಾತಿ ಜಗಳ ಐತನದ ಹೊಂಚುಗಾಳ ಸುಳಿಗೊಂಡು ಸುತ್ತಲೆಲ್ಲ ಆವರಿಸಲು ತತ್ತರಿಸಿತು ಗುಂಡಿಗೆ ಒಡಲು ಎಂಥ ಕಾವ್ಯ ಕನಸಿದು ಕಡೆದ ಮೂರ್ತಿಯೋ. ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ ಎಂಥ ಕಾವ್ಯ ಕನಸಿದು. ಊರು ಬಿಟ್ಟು ಹೊರಟಿತು ಕೋಲಾಹಲವು, ಊರು ಬಿಟ್ಟು ಹೊರಟಿತು ಕೋಲಾಹಲವು, ಕೈಯ ಹಿಡಿಯ ಕಡಕೋಳ ನೆಲೆ ನಿಂತು ನಿಜವ ಕಂಡ ಈ ಕ್ಷೇತ್ರವೇ ಕೈಲಾಸವು. ಇನ್ನೇನಿನ್ನೇನು ಮಹಾಂತ ಇನ್ನೇನಿನ್ನೇನು ಎಂಥ ಕಾವ್ಯ ಕನಸಿದು ಕಟೆದ ಮೂರ್ತಿಯೋ. ಈ ಬದುಕು ತುಂಬಿ ಭವ್ಯತೆ ಮಡಿವಾಳವಾಯಿತೋ ಎಂಥ ಕಾವ್ಯ ಕನಸಿದು. ಇದುವರೆಗೆ ನನ್ನೊಂದಿಗೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.